ಉತ್ತರ ಗುಜರಾತ್ನ ಧರೋಯ್ ಅಣೆಕಟ್ಟು ಪ್ರದೇಶವನ್ನು ವಿಶ್ವ ದರ್ಜೆಯ ಸುಸ್ಥಿರ ಪ್ರವಾಸೋದ್ಯಮ ತಾಣವಾಗಿ ಪರಿವರ್ತಿಸಲು ನಿರ್ಧರಿಸಲಾಗಿದೆ. Gujarat ರಾಜ್ಯ ಸರ್ಕಾರವು ಧರೋಯ್ ಅಣೆಕಟ್ಟನ್ನು ಪ್ರಮುಖ ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿಪಡಿಸಲು ಹಲವಾರು ಯೋಜನೆಗಳನ್ನು ಪ್ರಾರಂಭಿಸಿದೆ. 90 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ವಡ್ನಗರ, ತರಂಗ, ಅಂಬಾಜಿ ಮತ್ತು ರಾಣಿ ಕಿ ವಾವ್ನಂತಹ ಪ್ರಮುಖ ತಾಣಗಳನ್ನು ಇದು ಸಂಪರ್ಕಿಸುತ್ತದೆ. ಸಂಪೂರ್ಣ ಯೋಜನೆಯನ್ನು ಅಂದಾಜು ವೆಚ್ಚ 1,100 ಕೋಟಿ ರೂಪಾಯಿನಲ್ಲಿ ಮೂರು ಹಂತಗಳಲ್ಲಿ ಕಾರ್ಯಗತಗೊಳಿಸಲಾಗುವುದು. ಅಭಿವೃದ್ಧಿ ಯೋಜನೆಯು ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸ್ ಅರೇನಾ, ಆಂಫಿಥಿಯೇಟರ್ನೊಂದಿಗೆ ರಿವರ್ ಎಡ್ಜ್ ಡೆವಲಪ್ಮೆಂಟ್, ಪಂಚತತ್ವ ಪಾರ್ಕ್ ಮತ್ತು ನಾದ ಬ್ರಹ್ಮ ಉಪವನದಂತಹ ವಿವಿಧ ಉದ್ಯಾನವನಗಳು ಮತ್ತು visitor centre, water experience park ಮತ್ತು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಒಳಗೊಂಡಿರಲಿದೆ. ಆಧ್ಯಾತ್ಮಿಕ, ಸಾಹಸ ಮತ್ತು ಪರಿಸರ ಪ್ರವಾಸೋದ್ಯಮದ ಅಭಿವೃದ್ಧಿಯೊಂದಿಗೆ ಧರೋಯ್ ಅಣೆಕಟ್ಟು ಪ್ರದೇಶವು ಉತ್ತರ ಗುಜರಾತ್ನಲ್ಲಿ ಹೊಸ ಉದ್ಯೋಗಾವಕಾಶವನ್ನು ಸೃಷ್ಟಿಸುವ ಮತ್ತು ಪ್ರಾದೇಶಿಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಪ್ರಮುಖ ಆರ್ಥಿಕ ಶಕ್ತಿಯಾಗಲು ಸಿದ್ಧವಾಗುತ್ತಿದೆ. ಇತರ ರಾಜ್ಯಗಳು ಕೂಡ ಇದರಿಂದ ಪ್ರೇರಣೆ ಪಡೆದು ತಮ್ಮಲ್ಲಿನ ಪ್ರವಾಸಿ ತಾಣಗಳು ಮತ್ತು ಸಂಪನ್ಮೂಲಗಳ ಸದುಪಯೋಗ ಮಾಡಿಕೊಳ್ಳಬಹುದಾಗಿದೆ.